Mansore ಯಾಕೆ ಈ ಥರದ ಕತೆಗಳ ಹಿಂದೆನೇ ಬಿದ್ದಿದ್ದಾರೆ?
ನಾನು ಸಿನಿಮಾ ಮಾಡುವಾಗ ಮೇಜರಾಗಿ ಕಾನ್ಸಂಟ್ರೇಟ್ ಮಾಡೋದೇನಂತಂದರೆ ಜನಕ್ಕೆ ಆ ಒಂದು ಸಿನಿಮಾ ಸಿನಿಮಾ ಆಗಲ್ದಿರ ಅದರ ಒಂದು ಜಗತ್ತು ಥರ ಅವರು ಎಂಟ್ರಾಗಿ ಆಚೆ ಬರಬೇಕು.
ನೀವು ನಿರ್ದೇಶಿಸಿದಂಥ ಒಂದು ಸಿನಿಮಾಗೆ ಒಂದು ಫೆಸ್ಟಿವಲಲ್ಲಿ ಸರಿಯಾದ ಮನ್ನಣೆ ಸಿಗಲಿಲ್ಲ.
ಹರಿವು ಸಿನಿಮಾಗೆ ದಸರಾ ಫಿಲ್ಮ್ ಫೆಸ್ಟಿವಲಲ್ಲಿ ಎರಡು ಸಾವಿರ ಹದಿಮೂರು ಸಿನಿಮಾ ಇತ್ತು, ಎರಡು ಸಾವಿರ ಹದಿನೈದರ ನ್ಯಾಷನಲ್ ಅವಾರ್ಡ್ ಬಂದಿದ್ದ ಸಿನಿಮಾ ಇತ್ತು. ಎರಡು ಸಾವಿರ ಹದಿನಾಲ್ಕನೇ ಸಾಲಿಂದ ಹರಿವು ಸಿನಿಮಾ ಇರಲಿಲ್ಲ.
mansore ರೈಟೋ ಲೆಫ್ಟೋ?
Human sir.
ನೀವು ಆರಂಭದಲ್ಲಿ ಹರಿವು ಮಾಡಿದ್ರಿ, ಅದೊಂದು ರೀತಿಯ ಕಾಡುವ ಸಿನಿಮಾ. ಈಗಲೂ ಕೂಡ ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಕಿವುಚುತ್ತೆ ಆ ಥರದ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದಂಥವ್ರು. ನಾತಿ ಚರಮಿ ಅದು ಬೇರೆ ದಾರಿಯಲ್ಲಿರ್ತಕ್ಕಂಥ cinema. Nineteen seventy eight act ಅದು ಕೂಡ ಅಷ್ಟೇ, ಅದು ಕೂಡ ಪರಭಾಷಿಗರು ಕೂಡ ಮೆಚ್ಕೊಂಡು ಅದನ್ನು ರೀಮೇಕ್ ಮಾಡೋ ಹಂತಕ್ಕೂ ಬಂದರು. ಬಹುಶಃ ಅದು ನಡೀತಾ ಇರಬೇಕು ಡಿಸ್ಕಷನ್ನು.
ಹೌದು.
ಆಮೇಲೆ ಇತ್ತೀಚೆಗೆ nineteen twenty twenty one ಅಂತ ಸಿನಿಮಾ ಬಂತು, ಅದು ಕೂಡ ಅಷ್ಟೇ, ನೋಡಿದ್ರೆ ಎಲ್ಲೋ ಒಂದು ಮರುಗೋ ಆ ಥರದ ಕತೆ. ಸೊ mansore ಯಾಕೆ ಈ ಥರದ ಕತೆಗಳ ಹಿಂದೆನೇ ಬಿದ್ದಿದ್ದಾರೆ? ಅಥವಾ ನೆಕ್ಸ್ಟು ನಿಮ್ಮ ಬತ್ತಳಿಕೆಯಲ್ಲಿ ಈ ರೀತಿಯ ಕತೆಗಳು ನೋಡಬಹುದಾ?
ಅಲ್ಲ, ನನ್ನ ಬತ್ತಳಿಕೆ ಅಂತೆಲ್ಲ ಹೇಳಲ್ಲ.
ಹ್ಞೂ
ನನ್ನ ಹತ್ರ ತುಂಬ ವೆರೈಟಿ ಆಫ್ ಸ್ಟೋರೀಸ್ ಇದೆ. ಅದನ್ನು ಪಾಪ್ಯುಲರ್ ಕ ಸಿನಿಮಾಗಳು ಅನ್ಬೋದು, ಪ್ಯಾರಲಲ್ ಸಿನಿಮಾಗಳು ಅನ್ಬೋದು.
ಹ್ಞೂ
ನನಗೇನು ಸಿನಿಮಾ ಇದ್ದಾವೆ, ಕತೆಗಳಿದ್ದಾವೆ.
ಓಕೆ.
ಒಂದು ಪೀರಿಯಡ್ ಸಿನಿಮಾ ಇದೆ, ಒಂದು ಇಂಡಿಪೆಂಡೆನ್ಸ್ ಟೈಮ್ದು ವರ್ಲ್ಡ್ ವಾರ್ಗೆ ಸಂಬಂಧಪಟ್ಟಿದ್ದು ಕ ಬೆಂಗಳೂರು ಕನೆಕ್ಷನ್ ಇದೆ ಒಂದು.
ಹ್ಞೂ ಬಹುಶಃ ಇದ್ರ ಬಗ್ಗೆ ಹಿಂದೆ ಯಾವಾಗ ನಾವು ಆಫ್ the record ಮಾತಾಡಿದ್ವಿ, ಅನುಷ್ಕಾ ಶೆಟ್ಟಿ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ವಿ.
ಹೌದು, ಅದು abbakka. ಅದು abbakka ಅನುಷ್ಕಾ ಮೇಡಮ್ ಜೊತೆ ಮಾತಾಡಿದ ನಿಜ, ಬಟ್ ಬಡ್ಜೆಟ್ಟು ಶಾರ್ಟೇಜ್ ಆಗಿ ಆ ಸಿನಿಮಾ ಡ್ರಾಪ್ ಆಯಿತು.
ಹಬ್ಬಕ್ಕದ ಓಕೆ. ಹ್ಞೂ ಅದಿನ್ನೂ ಜೀವಂತವಾಗಿದೆ.
ಆಸೆ ಅಂತೂ ಜೀವಂತವಾಗಿದೆ.
ಓಕೆ.
ಬಟ್ ಏನಂತಂದರೆ ಮಾರ್ಕೆಟ್ ವೈಸ್ ನೋಡೋದಾದರೆ ಅದಕ್ಕೇನು ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ ಅದನ್ನು ರಿಕವರಿ ಮಾಡೋದಕ್ಕೆ ಫಿಮೇಲ್ ಓರಿಯೆಂಟೆಡ್ ಸಿನಿಮಾಗಳಿಗೆ ಪ್ರೊಡ್ಯೂಸರ್ಸ್ಗೆ ಧೈರ್ಯ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಅದು ಹೋಲ್ಡಲ್ಲಿದೆ.
ಹ್ಞೂ ಅಂದರೆ ಯಾಕೆ ಧೈರ್ಯ ಬರ್ತಿಲ್ಲ ಅಂದರೆ, ಎಲ್ಲೋ ಒಂದು ಕಡೆ ಪರ್ಯಾಯ ಸಿನಿಮಾ ಮಾಡೋ ಕಡೆ ಈ ದೊಡ್ಡ ಬಜೆಟ್ ಸಿನಿಮಾ ಕೊಟ್ಟರೆ ರಿಟರ್ನ್ಸ್ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾರಂತನ.
ಅದನ್ನು ಅದು ಕ್ವಶನ್ಸ್ ರೈಸ್ ಆಗಿದೆ, ಇಲ್ಲ ಅಂತಲ್ಲ.
ಓಕೆ.
ಈಗ ಇನ್ನೊಂದು ಎಕ್ಸಾಂಪಲ್ಲು, ರೀಸೆಂಟಾಗಿ ಒಬ್ಬ ದೊಡ್ಡ ಪ್ರೊಡ್ಯೂಸರ್ಗೆ ಇನ್ನೊಂದು ಅದೇ ಹೇಳೋದಲ್ಲ, nineteen thirty nine to nineteen forty two ಅಲ್ಲಿ ನಡೆಯುವಂಥ ಒಂದು ಸ್ಟೋರಿನ ನೆರೇಟ್ ಮಾಡಿದೆ, ಫಿಕ್ಷನ್ ಕಮ್ ರಿಯಲ್ ಟೈಮಲ್ಲಿ.
ಹ್ಞೂ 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 ಓಕೆ.
ಕತೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ
ಅವ್ರ ಕ್ವಶನ್ ಇರೋದು, ನೀವು ಮಾಡಿರೋ ಸಿನಿಮಾಗಳಿಗೂ ನೀವು ಹೇಳ್ತಾ ಇರೋ ಕತೆಯ ಸ್ಕೇಲ್ಗೂ ಮ್ಯಾಚ್ ಆಗ್ತಾ ಇಲ್ಲ, ಇದು ಹೇಗೆ ಹೇಳ್ತೇನೆ ಸರ್?
ಹ್ಞೂ
ಕತೆ ಮಾಡಿ ವಿಜುವಲ್ ಮಾಡಿಬಿಟ್ಟು ನಿಮ್ಗೆ ಶಾರ್ಟ್ ಟು ಶಾರ್ಟ್ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ.
ಹ್ಞೂ
ಇಪ್ಪತ್ತು ವರ್ಷಗಳ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಇದೆ.
ಓಕೆ.
ಓಕೆ, ಸಿನಿಮಾದ ಬರೀ ಸಿನಿಮಾ ಡೈರೆಕ್ಷನ್ ಆ್ಯಕ್ಷನ್ ಕಟ್ ಅಲ್ದಿರ ಅದರದ್ದು ಪ್ರೊಡಕ್ಷನ್ ಡಿಸೈನಿಂದ ಎಕ್ಸಿಕ್ಯೂಷನಿಂದ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಮತ್ತು I know the ಏನಂತೀವಿ ಅದರದ್ದು ಎ ಬಿ ಸಿ ಡಿ ಗೊತ್ತು, ಪದಗಳ ಗುರುಚಿ ಗೊತ್ತು, ಎಕ್ಸಿಕ್ಯೂಟ್ ಮಾಡೋದು ಗೊತ್ತು.
ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ಒಂದು ಕಥೆನ ತೆರೆ ಮೇಲೆ ನಾಲ್ಕು ಸಿನಿಮಾಗಳಲ್ಲಿ ನೀಟಾಗಿ ಎಕ್ಸಿಕ್ಯೂಟ್ ಮಾಡಿ ನನ್ನ ಪ್ರೂವ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಸೊ ಆ ಧೈರ್ಯದ ಮೇಲೆ ಕೊಡ್ಬೋದು ಅಂತಂದೆ.
ಹ್ಞೂ
ಸರಿ, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಅದು ಹಂಗೆ ಪೆಂಡಿಂಗ್ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಲ್ದಿರ ಒಂದು ಫೀಮೇಲ್ ಪೊಲಿಟಿಕಲ್ ಸಿನಿಮಾ ಮಾಡಬೇಕಾಗಿತ್ತು.
ಓಕೆ.
ಅದು ತೆಲುಗು ಸಾಯಿ ಪಲ್ಲವಿ ಜೊತೆ ಮಾತುಕತೆ ಆಗಿತ್ತು.
ಹ್ಞೂ
ಆಮೇಲೆ ಇದೆ ನಮ್ಮ ಕನ್ನಡದ ನಮ್ಮ ಪ್ರೊಡ್ಯೂಸರ್ಗಳಲ್ಲಿ ಈ ಫೀಮೇಲ್ ಓರಿಯೆಂಟೆಡ್ ಸಿನಿಮಾಗಳಿಗೆ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬರುತ್ತಾ ಇಲ್ವಾ ಅಂತ ಡೌಟ್ ಇದೆ.
ಹ್ಞೂ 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 ಮಾರ್ಕೆಟ್, ಕನ್ನಡ ಮಾರ್ಕೆಟ್ ಅಲ್ಲಿ ಕಮ್ಮಿ ಅಂತ ಅನಿಸ್ತಾ ಏನು?
ಕನ್ನಡ ಮಾರ್ಕೆಟ್ ಅಂತಲ್ಲ, ಈ ತೆಲುಗು ಮಾರ್ಕೆಟಲ್ಲೂ ಅಷ್ಟೇ ಫೀಮೇಲ್ ಓರಿಯೆಂಟೆಡ್ ಸಿನಿಮಾಗಳಿಗೆ ಅಷ್ಟು ದೊಡ್ಡ ಮಟ್ಟದ ರಿಟರ್ನ್ ಬರುತ್ತೆ ಅನ್ನೋ ಹೋಪ್ ಇತ್ತೀಚೆಗೆ ಕಡಿಮೆ ಆಗಿದೆ.
ಓಕೆ. ಹ್ಞೂ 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 ಹ್ಞೂ
ಅದು ನಮ್ಮ ಸೊಸೈಟಿ ಇರೋದು ಹಾಗೆ, ಅದು ಪುರುಷ ಕೇಂದ್ರಿತ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಕಾರಣಕ್ಕೆ ಅವೆರಡು ಸಿನಿಮಾಗಳು ಹಂಗೆ ಇದೆ.
ಹ್ಞೂ ಹ್ಞೂ
ಅದಲ್ದಿರ ಬಯೋಪಿಕ್ ಮಾಡಬೇಕು ಅಂತ ಆಸೆ, ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಸಂಘದ್ದು, ಧನಂಜಯ ಅವ್ರಿಗೂ ಅದನ್ನು ಮಾಡೋ ಆಸೆ ಇದೆ.
ಹ್ಞೂ ಹ್ಞೂ
ಬಟ್ ಅದು ಬಡ್ಜೆಟ್ ಸ್ಕೇಲ್ ದೊಡ್ಡದು.
ಹ್ಞೂ ಹ್ಞೂ
ಅರವತ್ತು ಎಪ್ಪತ್ತು ದಶಕದ ಬೆಂಗಳೂರು ಕರ್ನಾಟಕದ ಒಂದು ಇದನ್ನು ಕಟ್ಟಬೇಕಾಗತ್ತೆ.
ತೋರಿಸ್ಬೇಕು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಕಟ್ಟಬೇಕು ಅಂತಂದರೆ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ.
ಜಾಸ್ತಿ ಬೇಕು.
ಸೊ ಅದಕ್ಕೆ ನಿರ್ಮಾಪಕರು ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಈ ಥರ ಕನಸುಗಳಂತೂ ಇದೆ ನನಗೆ.
ಹ್ಞೂ ಹ್ಞೂ
ನಾನು ಮಾಡಿರೋ ಒಟ್ಟು ಅದು ಏನಂತಂದರೆ, ನಾನು ಸಿನಿಮಾ ಮಾಡುವಾಗ ಮೇಜರಾಗಿ ಕಾನ್ಸಂಟ್ರೇ ಕಾನ್ಸಂಟ್ರೇಟ್ ಮಾಡೋದು ಏನಂತಂದರೆ ಅದರ ವಿಷಯ ಗಟ್ಟಿ ಇರಬೇಕು.
ಕರೆಕ್ಟ್. ಹ್ಞೂ
ಅದನ್ನು ಎಕ್ಸಿಕ್ಯೂಟ್ ಮಾಡೋವಾಗ ಅದರದ್ದು ಎಲ್ಲ ಆಸ್ಪೆಕ್ಟಲ್ಲೂ ಕ್ವಾಲಿಟಿ ಮೇಂಟೈನ್ ಆಗಬೇಕು.
ಹ್ಞೂ
ಕ್ವಾಲಿಟಿ ಮ್ಯಾಟರ್ಸ್ ಆಗುತ್ತೆ. ಪ್ರೆಸೆಂಟೇಷನ್, ಪರ್ಫಾರ್ಮೆನ್ಸು, ಜನಕ್ಕೆ ಆ ಒಂದು ಸಿನಿಮಾ ಸಿನಿಮಾ ಆಗಲ್ದಿರ ಅದರ ಒಂದು ಜಗತ್ತು ಥರ ಅವರು ಎಂಟ್ರಾಗಿ ಆಚೆ ಬರಬೇಕು.
ಹ್ಞೂ ಹ್ಞೂ
ಸೊ ಈ ಮಾನದಂಡಗಳ ಮೇಲೆ ಕೆಲಸ ಮಾಡ್ತೀನಿ.
ಎಲ್ಲೋ ಹಿಂದೆ ಒಂದು ಸರಿ ಪೋಸ್ಟು ನೋಡಿದ್ದೆ ನಿಮ್ಮದು. ಒಂದು ಅಲ್ಲ, it means ಹೇಳ್ತಿರೋದಂದರೆ ನಿಮ್ಮ ನೀವು ನಿರ್ದೇಶಿಸಿದಂಥ ಒಂದು ಸಿನಿಮಾಗೆ ಯಾವುದೋ ಒಂದು ಫೆಸ್ಟಿವಲಲ್ಲಿ ಸರಿಯಾದ ಮನ್ನಣೆ ಸಿಗಲಿಲ್ಲ ಅನ್ನೋದಕ್ಕೆ ಒಂದಿಷ್ಟು ಬೇಸರ ವ್ಯಕ್ತಪಡಿಸಿದ್ರಿ. ಆಬ್ವಿಯಸ್ಲಿ ಆಗುತ್ತೆ, ಒಂದು ಸಿನಿಮಾ ಯಾವುದೋ ಒಂದು ನೀವು ಮಾಡಿದಾಗ ಸರಿಯಾಗಿ ಮನ್ನಣೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ.
ಫೆಸ್ಟಿವಲ್
ಹಾಂ
ನೆನಪಾಗ್ತಾ ಇಲ್ಲ. ಫೆಸ್ಟಿವಲ್ ವಿಷಯದಲ್ಲಿ ನಾನು ಯಾವತ್ತೂ ಮನ್ನಣೆ ಸಿಕ್ಕಿಲ್ಲ ಅಂತ ಎಲ್ಲೂ ಅಸಮಾಧಾನ ಎಲ್ಲೂ ಹಾಕ್ಕೊಂಡಿಲ್ಲ.
ಹ್ಞೂ ಎಲ್ಲೂ ಅಸಮಾಧಾನ ಇಲ್ಲ ಹಾಗಾದರೆ ನಿಮ್ಮ ಸಿನಿಮಾ ಒಟ್ಟು ನಿಮ್ಮ ನೀವು ಮಾಡಿದ ಸಿನಿಮಾ ಒಳಗೆ ಎಲ್ಲೇ ಹ್ಞೂ ಹ್ಞೂ ಓಕೆ.
ಇಲ್ಲ, ಒಂದೇ ಒಂದು ಸರ್ತಿ ನನಗೆ ಆಗಿದ್ದು ಯಾವಾಗ ಅಂತಂದರೆ ಹರಿವು ಸಿನಿಮಾಗೆ ಎರಡು ಸಾವಿರದ ಇದು ಹದಿನೈ ಹದಿನೈದು ಇಲ್ಲ ಹದಿನಾರು ಹದಿನಾರರಲ್ಲಿ ದಸರಾ ಫಿಲಿಮ್ ಫೆಸ್ಟಿವಲ್ ದಸರಾ ಫಿಲಿಮ್ ಫೆಸ್ಟಿವಲಲ್ಲಿ ಎರಡು ಸಾವಿರ ಹದಿಮೂರು ಸಿನಿಮಾ ಇತ್ತು, ನ್ಯಾಷನಲ್ ಅವಾರ್ಡ್ ಬಂದಿದ್ದ ಸಿನಿಮಾ.
ಹ್ಞೂ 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 ಹ್ಞೂ
ಎರಡು ಸಾವಿರ ಹದಿನೈದರ ನ್ಯಾಷನಲ್ ಅವಾರ್ಡ್ ಬಂದಿದ್ದ ಸಿನಿಮಾ ಇತ್ತು.
ಹ್ಞೂ
ಎರಡು ಸಾವಿರ ಹದಿನಾಲ್ಕನೇ ಸಾಲಿಂದ ಹರಿವು ಸಿನಿಮಾ ಇರಲಿಲ್ಲ.
ಹ್ಞೂ
ಅಂದರೆ ಬರೀ ಈ ಹದಿನೈದರ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳೋದಾದರೆ ಓಕೆ, ಹದಿನಾಲ್ಕು ಹದಿಮೂರ್ದಿದೆ, ಹದಿನೈದಿದೆ, ಹದಿಮೂರು ಹದಿನಾಲ್ಕದ್ದು ಯಾಕಿಲ್ಲ ಅಂತ ಒಂದು ಪ್ರಶ್ನೆ ರೈಸ್ ಮಾಡಿದ್ದೆ ಅಷ್ಟೇ.
ಹ್ಞೂ ಹದಿನಾರು ಓಕೆ, ಬಹುಶಃ ಅದೇ ಅಸಮಾಧಾನ ಅಂತ ಅನಿಸುತ್ತೆ.
ಅದೊಂದು ಅಂದರೆ ಯಾಕೆ ದಸರಾ ಫೆಸ್ಟಿವಲ್ಗೆ ಅಂದರೆ, ಯಾಕಂದರೆ ಥಿಯೇಟ್ರ್ಗಳು ರಿಲೀಸ್ ಆಗಿರ್ಲಿಲ್ವಲ್ಲ, ಸೊ ತೋರಿಸೋದಕ್ಕೆ ಅದೊಂದು ವೇದಿಕೆ ಅಂತ ಅನ್ಕೊಂತೀವಿ, ಅದರಲ್ಲೂ ಸಿಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಅದು ಯಾಕಿಲ್ಲ ಅಂತ ಅದೊಂದು ಪ್ರಶ್ನೆ ರೈಸ್ ಮಾಡಿದೆ. ಅದು ಬಿಟ್ಟರೆ ಆಮೇಲೆ ನಾನು ಯಾವುದೋ ಆ ಥರ ಅಸಮಾಧಾನಗಳು, ಯಾಕಂದರೆ ನನಗೆ ಸಿಕ್ಕಿದ್ರಲ್ಲೇ ತೃಪ್ತಿ ಸಿಕ್ಕಿದೆ, ತುಂಬ ಜಾಸ್ತಿನೇ ತೃಪ್ತಿ ಸಿಕ್ಕಿದೆ.
ಹ್ಞೂ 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 ತುಂಬ ಜಾಸ್ತಿನೇ ಸಿಕ್ಕಿದೆ.
ಫೈನಾನ್ಷಿಯಲಿ ಒಂಚೂರು ಆಚೆ ಈಚೆ ಆಗಿರ್ಬೋದೇನೋ ನಿರ್ಮಾಪಕರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ, ಬಟ್ ಹೆಸರು ಮನ್ನಣೆ ವಿಷಯದಲ್ಲಿ ನನ್ನ ಯೋಗ್ಯತೆ ಮೀರಿ ಕನ್ನಡ ಪ್ರೇಕ್ಷಕರು ನನಗೆ ಗೌರವ ಕೊಟ್ಬಿಟ್ಟಿದ್ದಾರೆ.
ಹ್ಞೂ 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 ಓಕೆ.
ಸೊ ಅದರಲ್ಲಿ ತುಂಬ ಸ್ಯಾಟಿಸ್ಫೈಡ್ ನಾನು.
ಹ್ಞೂ ಹೆಚ್ಚಾಗಿ mansore ಅವ್ರನ್ನ ಪ್ರಗತಿಪರರೇ ಜಾಸ್ತಿ ಫಾಲೋ ಮಾಡ್ತಾರೆ. ನೀವು ಕೂಡ ಪ್ರಗತಿಪರವಾಗಿ ಇರ್ತೀರಿ ಅವ್ರ ಪರವಾಗಿ. ಸೊ ಎಲ್ಲೋ ಒಂದು ಕಡೆ ಪ್ರಶ್ನೆ ಒಂದಿಷ್ಟು ಜನಗಳಿಗೆ, mansore ರೈಟೋ ಲೆಫ್ಟೋ ಅಂತ.
ಹ್ಯೂಮನ್ ಸರ್,
ಅಲ್ಲ, ಕೆಲವು ವಿಚಾರಗಳನ್ನು ನೋಡ್ತಾ ಇದ್ರೆ ಒನ್ ಸೈಡೆಡ್ ಅಂತ ಅನಿಸ್ತದೆ, ಹೇಗೆ ಅನ್ನೋದು.
ಅದು ಆಪೋಸಿಟ್ ಅವ್ರು ಕಟ್ತಾರೋ ನೆರೇಟಿವ್ಸ್ ಅಷ್ಟೇ ಅದು. ಯಾಕೆ ಅಂತಂದರೆ ನಾನು ಒಂದು ಅಲ್ಪಾವಧಿಗೆ ಜರ್ನಲಿಸ್ಟ್ ಆಗೋ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆ ಜರ್ನಲಿಸಮ್ ಎಥಿಕ್ಸ್ನ ನಾನು ಫಾಲೋ ಮಾಡ್ತೀನಿ.
ಓಕೆ.
ಸೊ ಜರ್ನಲಿಸಮಲ್ಲಿರೋಂಥ ಬೇಸಿಕ್ ಎಥಿಕ್ಸ್ ಏನಂತಂದರೆ, ಒಬ್ಬ ಜರ್ನಲಿಸ್ಟ್ ಯಾವಾಗಲೂ ರೂಲಿಂಗ್ ಪಾರ್ಟಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅಪೋಸ್ ಮಾಡೋದಲ್ಲ, ಅಪೋಸಿಷನ್ ಪಾರ್ಟಿಯಾಗಿ ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪ್ರಶ್ನೆ ಇರೋದು ಯಾವುದೋ ಪಕ್ಷಕ್ಕಲ್ಲ, ಆಡಳಿತ ನಡೆಸೋ ಸರ್ಕಾರಕ್ಕೆ ಪ್ರಶ್ನೆ ಅದು.
ಹ್ಞೂ ಹ್ಞೂ
ಅದನ್ನು ಪಕ್ಷಕ್ಕೆ ಅಷ್ಟೇ ಸೀಮಿತ ಮಾಡಿಕೊಂಡ್ರೆ ಅದು ಅವರ ಬೌದ್ಧಿಕ ಮಟ್ಟ ತೋರಿಸುತ್ತೆ ಹೊರತು
ಹ್ಞೂ ಹ್ಞೂ
ಅದು ನನ್ನ ತಪ್ಪಲ್ಲ.
ಓಕೆ.
ನನ್ನ ಪ್ರಶ್ನೆ ಯಾವತ್ತೂ ಪಕ್ಷಗಳಿಗಲ್ಲ, ಆಡಳಿತದ ನಡೆಸ್ತಾ ಇರುವಂಥ ಸರ್ಕಾರಕ್ಕೆ.
ಹ್ಞೂ
ಸಂವಿಧಾನ ಆಡಳಿತ ನಡೆಸೋ ಸರ್ಕಾರಕ್ಕೆ ಪ್ರಶ್ನೆ ಮಾಡುವ ಹಕ್ಕನ್ನು ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಿದ್ದಾರೆ.
ಹ್ಞೂ
ಸಂವಿಧಾನದಲ್ಲಿ ಅದು ಕ್ಲಿಯರಾಗಿ ಮೆನ್ಷನ್ ಆಗಿದೆ.
ಆದ್ರೆ mansore ಎಲ್ಲಾದರೂ ರಾಜಕೀಯಕ್ಕೆ ಬರೋ ಐಡಿಯಾ ಏನಾದ್ರು ಇದೆಯಾ ಅಂತ?
ಖಂಡಿತಾನೂ ಇಲ್ಲ.
ಹ್ಞೂ ಹ್ಞೂ ನಿಮ್ಮ ಪ್ರಶ್ನೆ.
ರಾಜಕೀಯ ಅನ್ನೋದು ನನ್ನ ತುಂಬ ಫೇವ್ರೆಟ್ ಸಬ್ಜೆಕ್ಟ್.
ಓಕೆ.
ನನ್ನ ಪ್ರತಿ ನಾನೊಂದು ಹದಿನೈದು ವರ್ಷದಿಂದ ರಾಜಕೀಯನ ಒಂದು ಸಬ್ಜೆಕ್ಟ್ ಥರ ಸ್ಟಡಿ ಮಾಡ್ತಾ ಇದ್ದೀನಿ, ಈಗಲೂ ಮಾಡ್ತೀನಿ. ಸೊ ನನಗೆ ರಾಜಕೀಯ ಅನ್ನೋದು ತುಂಬ ಇಷ್ಟ. ರಾಜಕೀಯ ಅಂತಂದರೆ ಅದು ಏನು ಇವ್ರು ಅವರು ಆಗಬೇಕಾಗಿತ್ತು, ಅವ್ರು ಇವ್ರು ಆಗಬೇಕಾಗಿತ್ತು, ಹಿಂಗಂಗೆ ಹಿಂಗೆ ಅಂತಲ್ಲ.
ಹ್ಞೂ
ಹೇಗೆ ಒಂದು ಸರ್ಕಾರ ಅನ್ನು ನಡೆಸೋವಂಥ ಪಕ್ಷ ಹೇಗೆ ಒಂದು ನೆರೇಷನ್ಸ್ ಕಟ್ತವೆ, ಹೇಗೆ ಆ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ಯಾವ ಥರದ ಒಂದು ಮ್ಯಾನಿಪುಲೇಷನ್ಸ್ ಮಾಡ್ತವೆ, ಸೊ ಅವ್ರಿಗಿರೋಂಥ ಸೋಷಿಯಲ್ ಕನ್ಸರ್ನ್ಸ್ ಎಷ್ಟರ ಮಟ್ಟಿಗೆ ಎಕ್ಸಿಬಿಷನಲ್ಲಿದೆ, ಎಷ್ಟು ಬರೀ ಪೇಪರಲ್ಲಿದೆ, ಸೊ ಆ ಗೇಮ್ಸ್, ಸೊ ಇದು ಪ್ರತಿಯೊಂದನ್ನು ನಾನು ಸ್ಟಡಿ ಥರ ತಗೊತೀನಿ.
ಹ್ಞೂ ಹ್ಞೂ
ಮತ್ತು ನೀವು ಇದನ್ನ ಯಾಕೆ ಸ್ಟಡಿ ಮಾಡಬೇಕು ಅಂತಂದರೆ ಒಬ್ಬ ಫಿಲಿಮ್ ಮೇಕರ್ಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಒಂದು ಸಿನಿಮಾ ಇಟ್ಸಾಗ ಒಂದು ಅದರಲ್ಲಿ ಒಂದು ಕಲ್ಚರಲ್ ಪಾಲಿಟಿಕ್ಸ್ ಇರುತ್ತೆ.
ಹ್ಞೂ
ಪ್ರತಿ ಫಿಲ್ಮ್ ಮೇಕರು ಒಂದು ಸ್ಟ್ಯಾಂಡ್ ಇರುತ್ತೆ, ಅವ್ನಿಗೆ ಗೊತ್ತಿರಲ್ಲ ಏನು ಅಂತ.
ಹ್ಞೂ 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 ಹ್ಞೂ
ಓಕೆ, ಅದನ್ನೇ ನಾವು ಕಲ್ಚರಲ್ ಪಾಲಿಟಿಕ್ಸ್ ಅಂತೀವಿ.
ಅಂತೇಳಿ.
ಅವ್ರು ಸಿನಿಮಾದಲ್ಲಿ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಕೈಂಡ್ ಆಫ್ ಒಂದು ಥಿಯರಿನ ಅವರು ಜನಗಳಿಗೆ ಹೇಳಕ್ ಹೊರಟಿರ್ತಾರೆ, this is right, this is wrong ಅಂತ.
ಓಕೆ.
ಓಕೆ, ಸೊ ಆ ಕಲ್ಚರಲ್ ಪಾಲಿಟಿಕ್ಸ್ ಏನು ಅಂತ ನಾವು ಸಿನಿಮಾ ಮಾಡುವಾಗ ಅವೇರ್ ಆಗಿರ್ಬೇಕಾಗತ್ತೆ, ನಾವು ಎಲ್ಲಿ ಸರಿಯಾದ ಮಾತು ಹೇಳ್ತಾ ಇದ್ದೀವಿ, ಎಲ್ಲಿ ತಪ್ಪು ಹೇಳ್ತಾ ಇದ್ದೀವಿ ಅಂತ.
ಹ್ಞೂ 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 ಹ್ಞೂ
ಸೊ ಆ ಅವೇರ್ನೆಸ್ ಇರಬೇಕು ಅಂತಂದರೆ ಈ ಥರದ ಒಂದು ಕ ರಿಯಲ್ ಪಾಲಿಟಿಕ್ಸ್ ಇದೆಯಲ್ಲ, ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಒಬ್ಬ ಫಿಲ್ಮ್ ಮೇಕರ್ಗೆ ಇದು ಬೇಸಿಕ್ ನಾಲೆಡ್ಜ್ ಇದ್ದಷ್ಟು ಆ ಸಿನಿಮಾಗಳು ಎಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ನಾನೊಂದು ಫ್ರೇಮ್ ಇಡೋದ್ರಲ್ಲೇ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇರುತ್ತೆ, ನಾನೊಂದು ಆಬ್ಜೆಕ್ಟ್ನ ಪ್ಲೇಸ್ ಮಾಡೋದ್ರಲ್ಲಿ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ನಾನೊಂದು ಏನು ಒಬ್ಬ ವ್ಯಕ್ತಿನ ನಿಲ್ಲಿಸ್ಬಿಟ್ಟು ಅವ್ರಿಗಿಂತ ಕೆಳಮಟ್ಟದಲ್ಲಿ ಯಾವುದೋ ಇನ್ನೊಂದು ವ್ಯಕ್ತಿನ ತೋರಿಸೋದಕ್ಕೂ, ಆ ವ್ಯಕ್ತಿಗಿಂತ ದೊಡ್ಡದಾಗಿ ಇನ್ನೊಂದು ವ್ಯಕ್ತಿನ ತೋರಿಸೋದಕ್ಕೂ it's A statement.
ಹಾಂ ಹಾಂ
ಓಕೆ, ಸೊ ಅಲ್ಲಿ ನಾನು ಆ ವ್ಯಕ್ತಿ ಬದಲು ಇನ್ನೂ ಒಂದು ಆಬ್ಜೆಕ್ಟ್ ಇಟ್ಟೆ, ಯಾವುದೋ ನ್ಯಾಷನಲ್ ಸಂಬಂಧಪಟ್ಟಿದ್ದ ಇಶ್ಯೂನ ಇಟ್ಟೆ, ಅದೊಂದು ಪೋಸ್ಟರ್ ಇಟ್ಟೆ, ಒಂದು ಕಟೌಟ್ ಇಟ್ಟೆ. So it's a statements.
S.
ಆ ಸ್ಟೇಟ್ಮೆಂಟ್ಸ್ ಏನಂತ ಅರ್ಥ ಆಗಬೇಕು ಅಂದರೆ ರಿಯಲ್ ಪಾಲಿಟಿಕ್ಸ್ ಅರ್ಥ ಆಗಬೇಕು, ಕಲ್ಚರಲ್ ಪಾಲಿಟಿಕ್ಸ್ ಅರ್ಥ ಆಗಬೇಕು, ಐಕೊನೋಗ್ರಫಿ ಅರ್ಥ ಆಗಬೇಕು, ಇಂಡಿಯನ್ ಹಿಸ್ಟ್ರಿ ಅರ್ಥ ಆಗಬೇಕು.
ಹ್ಞೂ
ನಾವು ಇಂಡಿಯನ್ ಹಿಸ್ಟ್ರಿನ ಅರ್ಥ ಮಾಡ್ಕೋಬೇಕಾದ್ರೆ ಇವತ್ತಿನ ಪ್ರೆಸೆಂಟ್ ಪಾಲಿಟಿಕ್ಸ್ನ ಅರ್ಥ ಮಾಡ್ಕೋಬೇಕು, ಇಂಡಿಯನ್ ಸೋಷಿಯಲ್ ಮೂಮೆಂಟ್ಸ್ನ ಅರ್ಥ ಮಾಡ್ಕೋಬೇಕು, ರಿಲಿಜಿಯಸ್ ಮೂಮೆಂಟ್ಸ್ನ ಅರ್ಥ ಮಾಡ್ಕೋ, ಧಾರ್ಮಿಕ ಚಳುವಳಿಗಳಾಗಿದ್ದಾವೆ, ಆಯಿತಾ, ಒಂದು ದೊಡ್ಡ ಪರಿವರ್ತನೆಗಳಾಗಿದ್ದಾವೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಅದೊಂದು ಜಾತಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಈಗ ಬಸವಣ್ಣನ ವಚನ ಚಳುವಳಿಗಳಾಗ್ಬೋದು.
ಅದನ್ನ ಅರ್ಥ ಮಾಡ್ಕೋಬೇಕು. ಹೌದು ಹೌದು.
ಸೊ ನೀವು ಇವನ್ನ ಇವನ್ನೆಲ್ಲ ಅರ್ಥ ಮಾಡ್ಕೊಂಡಾಗ ನೀವು ಎಷ್ಟು ಹೆಚ್ಚು ಕಾನ್ಷಿಯಸ್ ಆಗಿ ನಿಮ್ಮ ಸಿನಿಮಾ ಕತೆ ಬರೆಯೋಕ್ಕಾಗತ್ತೆ, ಆ ತಪ್ಪುಗಳಾಗ್ದಿರೋಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಒಂದು ತುಂಬ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಬೈಗುಗಳಿರಲ್ಲ, ಬೈಗಳಲ್ಲಿ ಮ್ಯಾಕ್ಸಿಮಮ್ ಅಬ್ಯೂಸ್ ಆಗೋದು ಹೆಣ್ಮಕ್ಳೇ.
ಹ್ಞೂ ಹ್ಞೂ ಕರೆಕ್ಟ್.
ತುಂಬ ಅಪರೂಪದಲ್ಲಿ ಅಪರೂಪನೇ ಮೇಲ್ ಬೈಗುಳು ಬರೋದು, ಮ್ಯಾಕ್ಸಿಮಮ್ ಹೆಣ್ಮಕ್ಳು ಇರುತ್ತೆ.
ಹ್ಞೂ ಓಕೆ.
ಅದು ಕೆಲವೊಂದು ಬೈಗುಳ ಅಂತಾನೆ ಗೊತ್ತಿಲ್ಲದೆ ಸರ್ವೇ ಸಾಮಾನ್ಯವಾಗಿ ಬಳಸುವಂತ ಇರುತ್ತೆ, ಅದು ಟ್ರೀಟ್ ಮಾಡೋ ರೀತಿಯಲ್ಲಿರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನೀವು ಅರ್ಥ ಮಾಡ್ಕೊಂಡಾಗ ನೀವು ಕಾನ್ಷಿಯಸ್ ಆಗಿ ನಿಮ್ಮ ಸಿನಿಮಾದಲ್ಲಿ ಅದು ತಪ್ಪಾಗದಿರೋ ನೋಡ್ಕೋಬೋದು, ಆ ಸೂಕ್ಷ್ಮತೆ ನಿಮ್ಗೆ ಹುಟ್ಟುತ್ತೆ.
ಓಕೆ.
ಸೊ ಅದಕ್ಕೆ ನೀವು ಪ್ರಜ್ಞೆಯೇ ಪ್ರಜ್ಞಾವಂತರಾಗಿರ್ಬೇಕು, ಪ್ರಜ್ಞೆಯಿಂದ ಸಮಾಜನ ನೋಡ್ತಾ ಇರಬೇಕು.
ನೋಡ್ತಾ
ಅದಕ್ಕೆ ಪ್ರಗತಿಪರರು, ನಿಮ್ಮ ಪ್ರಶ್ನೆ ಮೂಲಕ್ಕೆ ಬರೋದಾದರೆ ಪ್ರಗತಿಪರರು, ಆ ಲೇಬಲ್ಗಳು, ಅದು ಓದೋರು, ಅದನ್ನು ಅರ್ಥ ಮಾಡ್ಕೊಳ್ಳೋರು ಕಟ್ಟೋದಷ್ಟೇ ಹೊರತು ನಾನೊಬ್ಬ ಹ್ಯುಮ್ಯಾನ್ ಆಗಿ ಹ್ಯುಮ್ಯಾನಿಟಿ ಬಗ್ಗೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಆಡಳಿತದಲ್ಲಿ ಯಾವ ಸರ್ಕಾರ ಇರುತ್ತೋ ಅದನ್ನ ಪ್ರಶ್ನೆ ಮಾಡೋ ರೈಟ್ಸ್ ಇದೆ, ಅದರಷ್ಟೇ ಪ್ರಶ್ನೆ ಮಾಡ್ತೀನಿ. ಅದು ಇವತ್ತು ಇರುತ್ತೆ, ಮುಂದೆ ಇರುತ್ತೆ. ಮೊದಲು ಸ್ವಲ್ಪ ಅಗ್ರೆಸಿವ್ ಆಗಿ ಮಾಡ್ತಾಯಿದ್ದೆ, ಇತ್ತೀಚೆಗೆ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಓಕೆ. ಹೌದು. ಸಾ
Because ಏನಕ್ಕೆ ಅಂತಂದರೆ ನನ್ನ ಅಗ್ರೆಸಿ ನನ್ನ ಸ್ಟೇಟ್ಮೆಂಟ್ಗಳಿಂದಾಗಿ ನನ್ನ ಮೇಲೆ ಹಣ ಹೂಡಿರುವಂಥ ಪ್ರೊಡ್ಯೂಸರ್ಗಳಿಗೆ ಕೆಲವೊಂದು ಸಮಸ್ಯೆ ಆಯಿತು.
ಹ್ಞೂ ಹ್ಞೂ ಎಫೆಕ್ಟ್ ಆಗಬಾರ್ದು.
ಆ ಕಾರಣಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಬಟ್ ನಿಲ್ಲಿಸಿಲ್ಲ,
ಓಕೆ ಹಾಂ ಹಾಂ ಹ್ಞೂ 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 ನಿರಂತರವಾಗಿರುತ್ತೆ ಅದು.
ಅದು ನಿರಂತರವಾಗಿದೆ. ಇದಕ್ಕೆ ಈಗ ಮಾ ಪರ್ಯಾಯ ದಾರಿಗಳು ಹುಡ್ಕೊಂಡಿದ್ದೀನಿ ಅಷ್ಟೇ.
ಅಷ್ಟೇ. ಓಕೆ.